ತುಂಗಭದ್ರಾ ಅಣೆಕಟ್ಟು ಯೋಜನೆಯ ಸಾರಾಂಶ. ಜುಲೈ 1, 1953ರಂದು ಉದ್ಘಾಟಿಸಲಾಯಿತು. ಅಂದರೆ 400 ದಶಲಕ್ಷ ರೂಪಾಯಿಗಳ ಖರ್ಚಿನಲ್ಲಿ, ಈಗಿನ 40 ಕೋಟಿ ರೂಪಾಯಿಗಳ ಖರ್ಚಿನಲ್ಲಿ. ತುಂಗಭದ್ರಾ ನದಿಯು ಒಂದು ಕಾಲದಲ್ಲಿ ವೈಭವದಿಂದ ಮೆರೆದ ವಿಜಯನಗರ ಸಾಮ್ರಾಜ್ಯದ ಅವಶೇಷಗಳ ಮೂಲಕ ಹರಿಯುತ್ತದೆ. ಈ ಯೋಜನೆಯು ದೀರ್ಘಕಾಲದ ಬರಗಾಲದಿಂದ ಬಳಲುತ್ತಿದ್ದ ಈ ಭೂಮಿಗೆ ಸಮೃದ್ಧಿಯನ್ನು ತರುವ ಉದ್ದೇಶವನ್ನು ಹೊಂದಿದೆ. ನದಿ ಸಮೃದ್ಧವಾಗಿದ್ದರೂ ರಾಯಲಸೀಮದಂತಹ ಪ್ರದೇಶಗಳು ಮಳೆಯ ಕೊರತೆ ಮತ್ತು ನದಿಯ ನೀರನ್ನು ಬಳಸಿಕೊಳ್ಳಲು ಅವಕಾಶವಿಲ್ಲದ ಕಾರಣ ಆಗಾಗ ಬರಗಾಲ ಎದುರಾಗುತ್ತಿದ್ದವು. 1944ರಲ್ಲಿ ಹೈದರಾಬಾದ್ ಮತ್ತು ಮದ್ರಾಸ್ ರಾಜ್ಯಗಳ ನಡುವಿನ ಒಪ್ಪಂದವಾಗಿ ಈ ಯೋಜನೆ ರೂಪುಗೊಂಡಿತು. ಈ ಅಣೆಕಟ್ಟು ಹೊಸಪೇಟೆ ಪಟ್ಟಣದಿಂದ 3 ಕಿಲೋಮೀಟರ್ ದೂರದಲ್ಲಿರುವ ಮಲ್ಲಾಪುರದಲ್ಲಿ ನೆಲೆಗೊಂಡಿದೆ. ಇದು ಆ ಸಮಯದಲ್ಲಿ ಭಾರತದಲ್ಲಿ ನಿರ್ಮಿಸಲಾದ ಅತಿದೊಡ್ಡ ಕಲ್ಲಿನ ಅಣೆಕಟ್ಟು ಮತ್ತು ಜಲಾಶಯವಾಗಿದೆ. ಆಂಧ್ರ, ಹೈದರಾಬಾದ್ ಮತ್ತು ಮೈಸೂರು ರಾಜ್ಯದಲ್ಲಿ ವಿಶಾಲವಾದ ಕೃಷಿ ಭೂಮಿಗೆ ನೀರಾವರಿ ಒದಗಿಸಲು ಎರಡು ಮುಖ್ಯ ಕಾಲುವೆಗಳನ್ನು ಒಳಗೊಂಡಿದೆ. ಈ ಯೋಜನೆಯ ಯೋಜನಾಕಾರರು, ಇಂಜಿನಿಯರ್ಗಳು ಮತ್ತು ಸಂಪೂರ್ಣ ಸಿಬ್ಬಂದಿ ಭಾರತೀಯರಾಗಿದ್ದರು.